ಬಾಲಗಂಗಾಧರನಾಥ ಸ್ವಾಮೀಜಿಗಳು ಇದ್ದಂಥ ಸಂದರ್ಭದಲ್ಲಿ ಏನಕ್ಕೆ ಪರ್ಯಾಯ ಮಠ ಆಯಿತು? ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠ, ಆ ಪೂಜ್ಯ ಚಂದ್ರಶೇಖರ ಸ್ವಾಮೀಜಿಗಳಿಗೂ ಗೌರವ ಕೊಟ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಯಾರ ಮಠ ಸ್ಥಾಪನೆ ಮಾಡಿದ್ದು, ಏನಕ್ಕೆ ಏನಕ್ಕೆ ಮಠ ಆಯಿತು? ಜನ ಬಹಳ ಅವೇರ್ನೆಸ್ ಇದೆ, ಯಾರು ಅಷ್ಟು ಪ್ರಭುತ್ವ ಇಲ್ಲದೇ ಇರತಕ್ಕಂಥದ್ದಿಲ್ಲ, ಎಲ್ಲರೂ ಪ್ರಬುದ್ಧಿದ್ದಾರೆ. ಏನಕ್ಕೆ ಆಯಿತು, ಏನು ನಡೀತಾ ಇದೆ, ಯಾರಿಗೆ ಬೆಂಬಲ ಕೊಡಬೇಕು, ಯಾರಿಗೆ ಅವಕಾಶ ಕೊಟ್ಟಿದ್ದೀವಿ, ಯಾರಿಗೆ ಅವಕಾಶ ಮತ್ತೆ ಸಿಗಬೇಕು, ಈ ಥರದಷ್ಟು ನಿರ್ಧಾರ ಮಾಡುವಂಥ ಸಮುದಾಯ ಒಂದ್ ಕಡೆ ಇದೆ. ಅದನ್ನೇ ಡಿ ಕೆ ಶಿವಕುಮಾರ್ ಅವರು ಬಹಳ ಸ್ಪಷ್ಟ ಮಾತುಗಳಲ್ಲಿ ಹೇಳಿರ್ತಕ್ಕಂಥದ್ದು. ಮತ್ತೆ ಆಯ್ತು, ಪೂಜ್ಯ ನಿರ್ಮಲಾನಂದ ಸ್ವಾಮಿಗಳು ಗೊತ್ತಿಲ್ವ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ, ವಾಸ್ತವ ಅಲ್ವದು? ಸ್ವಾಮೀಜಿಗಳು ಮಠಕ್ಕೆ ಬಂದವರಿಗೆ ಆಶೀರ್ವಾದ ಮಾಡಬೇಕು ಮಾಡಿದ್ದಾರೆ. ಕೆಲವು ಸತ್ಯ ಸ್ವಾಮೀಜಿಗಳು ಗೊತ್ತು, ಆದ್ರೆ ಬಹಿರಂಗವಾಗಿ ಹೇಳಕ್ಕಾಗಲ್ಲ. ಅದು ಆ ಪೀಠ ಅವ್ರನ್ನ ನಿರ್ಬಂಧ ಮಾಡುತ್ತೆ, ಆ ಪೀಠದಲ್ಲಿ ಕೂತಿರೋದ್ರಿಂದ. ಅದನ್ನ ಡಿ ಕೆ ಶಿವಕುಮಾರ್ ಅವರು ಹೇಳಿರ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಸಮುದಾಯದವರು ಈಗ ಯಾರ ಜೊತೆ ನಿಲ್ಲಬೇಕು, ಯಾರ ಜೊತೆ ನಿಂತಿದ್ದಾರೆ ಅನ್ನೋದು ರಾಜ್ಯ ನೋಡಿದೆ, ನೋಡ್ತಾ ಇದೆ. ಮತ್ತೆ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.